ಸೆಪ್ಟೆಂಬರ್ ಲಾಸ್ಟ್ ವೀಕ್ ನಲ್ಲಿ ಬರುವಂತಹ mid-term examination. ಈ ಎಕ್ಸಾಮಿನೇಷನ್ ಅಲ್ಲಿ ಈ ಮ್ಯಾಥ್ಸ್ ಸಬ್ಜೆಕ್ಟ್ ನಲ್ಲಿ ಬರುವಂತಹ ಚಾಪ್ಟರ್ ಯಾವುದು? realnumbers. ಈ realnumbers ಅಂದ್ರೆ ಕನ್ನಡದಲ್ಲಿ ಇದಕ್ಕೆ ನಾವು ವಾಸ್ತವ ಸಂಖ್ಯೆಗಳಂತ ನಾವು ಕರಿತೀವಿ. ಹಂಗಂದ್ರೆ ಈ ಪರ್ಟಿಕ್ಯುಲರ್ ಚಾಪ್ಟರ್ ಇಂದ ಎಷ್ಟು ಮಾರ್ಕಸ್ ನಿಮ್ಗೆ ಕ್ವಶನ್ ಕೇಳ್ತಾನೆ? ಲೈಕ್ ಇದನ್ನ ಏನಾಗುತ್ತೆ ಅಂದ್ರೆ ಇದು ಟೋಟಲ್ 10 ಮಾರ್ಕಸ್ ಕ್ವಶನ್ಸ್ ಅನ್ನ ನಿಮ್ಗೆ ಕೇಳ್ತಾನೆ. ಅದರಲ್ಲಿ ಒಂದು 3 ಅಂಕದ್ದು 3 ಮಾರ್ಕಸ್ ಕ್ವಶನ್, ಇನ್ನೊಂದು 3 ಅಂಕದ್ದು ಅಂದ್ರೆ 3 3 ಎಷ್ಟಾಯ್ತು 6, ಮತ್ತೊಂದು 2 ಅಂಕದ ಪ್ರಶ್ನೆ 6 2 8, ಮತ್ತೆ 1 ಮಾರ್ಕಸಿನ 2 MCQ questions ಗಳನ್ನ ಕೇಳ್ತಾನೆ. ಟೋಟಲ್ ನಿಮ್ಗೆ ಏನಾಗುತ್ತೆ ಅಂದ್ರೆ 10 ಮಾರ್ಕಸ್ ಕ್ವಶನ್ಸ್ ಈ ಚಾಪ್ಟರ್ ಇಂದ ನಿಮ್ಗೆ ಬರ್ಬೋದು. ಹಾಗಾದ್ರೆ ಅವು ಯಾವ್ಯಾವ ಕ್ವಶನ್, 3 ಮಾರ್ಕಸಿನ ಯಾವ ಕ್ವಶನ್, 2 ಮಾರ್ಕಸಿನ ಯಾವ ಕ್ವಶನ್, ಮತ್ತೆ MCQ ಯಾವ ರೀತಿ ಕ್ವಶನ್ ಕೇಳ್ತಾನೆ ಎಂಬುದನ್ನ ಈ ಪರ್ಟಿಕ್ಯುಲರ್ ವಿಡಿಯೋದಲ್ಲಿ ನಾವೇನ್ ಮಾಡೋಣ, ಡಿಸ್ಕಸ್ ಮಾಡೋಣ. ಹಾಗಾದ್ರೆ ನಿಮ್ಗೆ ಇದ್ರದ್ದು ಏನಾದ್ರೂ PDF ಬೇಕಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಈ PDF ಅನ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಇವಷ್ಟು ಕ್ವಶನ್ಸ್ ಗಳನ್ನ ಸಾಲ್ವ್ ಮಾಡ್ಬೋದು. ಹಾಗಾದ್ರೆ ಮೊದಲನೇ ಕ್ವಶನ್ ಏನಿದೆಪ್ಪ, ಪ್ರೂವ್ that √2 ಅಥವಾ √3 ಅಥವಾ √5 is irrational number ಅಂತ ಪ್ರೂವ್ ಮಾಡ್ಬೇಕು. ಅಂದ್ರೆ √2, √3, √5 ಅನ್ನು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದನ್ನು ನಿಮ್ಗೆ ಆಲ್ರೆಡಿ ಏನಾಗುತ್ತೆ ಅಂದ್ರೆ ಅಭ್ಯಾಸದಲ್ಲಿ ಅಥವಾ ಎಕ್ಸರ್ಸೈಸ್ ನಲ್ಲಿ ಇದೊಂದು ಕ್ವಶನ್ ಇದೆ, ಒಂದು ಎಕ್ಸರ್ಸೈಸ್ ನಲ್ಲಿ ಇದೆ ಮತ್ತೆ ಇನ್ನೊಂದು ಎಕ್ಸಾಂಪಲ್ಸ್ ನಲ್ಲಿ ಇದೆ. ಆ ಕ್ವಶನ್ಸ್ ಗಳನ್ನ ನೀವೇನ್ ಮಾಡ್ಬೋದು, ಈಸಿಯಾಗಿ ಸಾಲ್ವ್ ಮಾಡ್ಬೋದು ನಿಮ್ಮ ನೋಟ್ಸ್ ಗಳನ್ನ ನೋಡಿ, ಅಥವಾ ಸ್ಕೂಲ್ ನಲ್ಲೂ ಇದನ್ನ ಏನ್ ಮಾಡ್ತಾರೆ, ಸಾಲ್ವ್ ಮಾಡ್ತಾರೆ. ಒಂದ್ ವೇಳೆ ಇದು ನಿಮ್ಗೆ ಸೊಲ್ಯೂಷನ್ ಗೊತ್ತಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಆ ಲಿಂಕ್ ಮುಖಾಂತರ ನೀವೇನ್ ಮಾಡ್ಬೋದು, ಇದು ಯಾವ ರೀತಿ ಸಾಲ್ವ್ ಮಾಡ್ಬೇಕು ಎಂಬುದನ್ನು ನೀವು ನೋಡ್ಬೋದು. ನೆಕ್ಸ್ಟ್ ಎರಡನೇ ಕ್ವಶನ್ ಅದೇ ರೀತಿ ಸೇಮ್ ಇದೆ, ಇದು ಕೂಡ ಎಕ್ಸರ್ಸೈಸ್ ನಲ್ಲಿ ಬಂದಿರುತ್ತೆ. That is 3 + 2 √5 ಅನ್ನ ಅಭಾಗಲಬ್ಧ ಸಂಖ್ಯೆ ಅಥವಾ irrational number ಅಂತ ನಾವೇನ್ ಮಾಡ್ಬೇಕು, ಪ್ರೂವ್ ಮಾಡ್ಬೇಕು. ಹಾಗಂದ್ರೆ ಈ ಪರ್ಟಿಕ್ಯುಲರ್ ಕ್ವಶನ್ ಅನ್ನು ನೀವೇನ್ ಮಾಡ್ಬೋದು, ಡಿಸ್ಕ್ರಿಪ್ಷನ್ ಅಲ್ಲಿ ಇರುವಂತಹ ಲಿಂಕ್ ಇಂದ ನೀವೇನ್ ಮಾಡ್ಬೋದು, ಇದರ ಸೊಲ್ಯೂಷನ್ ಅನ್ನ ನೋಡ್ಬೋದು. ನೆಕ್ಸ್ಟ್ ಥರ್ಡ್ ಕ್ವಶನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಥರ್ಡ್ ಕ್ವಶನ್ ಏನಿದೆಪ್ಪ, ಎ ಅನ್ನ x cube into y square ಅಂತ ಕೊಟ್ಟಾನ, ಮತ್ತೆ ಬಿ ಅನ್ನ ಎಕ್ಸ್ ವೈ ಸ್ಕ್ವೇರ್ ಅಂತ ಕೊಟ್ಟಾನ. ಈಗ ಈ ಎ ಮತ್ತು ಬಿ ಏನ್ ಫೈಂಡ್ ಔಟ್ ಮಾಡ್ಬೇಕು, HCF. ಇದು ಎಷ್ಟು ಅಂಕದ ಪ್ರಶ್ನೆ? ಇದು 3 ಅಂಕದ ಪ್ರಶ್ನೆ. ಹಾಗಾದ್ರೆ ಇದು ಒಂದನೇದ್ದು ಮತ್ತೆ ಎರಡನೇದ್ದು ಇದು ಕೂಡ 3 ಅಂಕದ ಪ್ರಶ್ನೆನೇ, ಇದು ಕೂಡ 3 ಅಂಕದ ಪ್ರಶ್ನೆ. ಹಾಗಾದ್ರೆ ಇದನ್ನ ಯಾವ ರೀತಿ ಸಾಲ್ವ್ ಮಾಡ್ಬೇಕು, HCF ಯಾವ ರೀತಿ ಸಾಲ್ವ್ ಮಾಡ್ಬೇಕಂದ್ರೆ ಎ ಅನ್ನ ಮೊದಲನೇದಾಗಿ ಅವುಗಳ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ, the product of prime numbers ಆಗಿ ಕನ್ವರ್ಟ್ ಮಾಡ್ಬೇಕು. That is X cube ಅಂದ್ರೆ ಏನು, x into x into x y into y. X cube y square ಅಂದ್ರೆ 3 ಎಕ್ಸ್ ಕ್ಯೂಬ್ ಬರುತ್ತೆ ಮತ್ತೆ 2 ವೈ ಸ್ಕ್ವೇರ್ ಬರುತ್ತೆ, 2 ವೈ ಬರ್ತೈತೆ, ಅಂದ್ರೆ ಎಕ್ಸ್ ಕ್ಯೂಬ್ ವೈ ಸ್ಕ್ವೇರ್. ಮತ್ತೆ ಬಿ ಅನ್ನ ಯಾವ ರೀತಿ ಬರೀಬೇಕು, b is equal to x y square ಅಂತ ಇದೆ, ಅಂದ್ರೆ ಒಂದೇ ಎಕ್ಸ್ 2 y, that is y into y. ಈಗ ನಮಗೆ ಕಾಮನ್ ಇರೋದೇನು, ಈ ಕಾಮನ್ ಇರೋದನ್ನ ನಾವು ಬರ್ಕೋಬೇಕು, that is HCF. Common ಇರೋದನ್ನ ಅಷ್ಟೇ ಬರ್ಕೊಂಡ್ಬಿಟ್ರೆ HCF. ಹಂಗಂದ್ರೆ ವೈ ವೈ ಸೇಮ್ ಇದೆ, ಅದನ್ನ ಬರ್ಕೋಬೇಕು, ಒಂದು ವೈ, ಮತ್ತೆ ಇನ್ನೊಂದು ವೈ ಸೇಮ್ ಇದೆ, ಅದನ್ನು ಕೂಡ ಬರ್ಕೋಬೇಕು. ಎರಡರಲ್ಲೂ ಕಾಮನ್ ಆಗಿ ಒಂದು ವೈ ಐತಿ, ಮತ್ತೆ ಎರಡರಲ್ಲೂ ಕಾಮನ್ ಆಗಿ ಒಂದು ಏನೈತೆ, ಎಕ್ಸ್ ಇದೆ, ಆ ಎಕ್ಸ್ ಅನ್ನು ಕೂಡ ಬರ್ಕೋಬೇಕು. ಅವಾಗ total HCF of A and B that is x y square, ಅಂದ್ರೆ ಒಂದ್ ಎಕ್ಸ್ ಎರಡು ವೈ ಬರ್ತಾವಲ್ಲ, ಅದಕ್ಕೆ ಎಕ್ಸ್ ವೈ ಸ್ಕ್ವೇರ್ ಅಂತ ಹೇಳಿ HCF ಅನ್ನ ಈ ರೀತಿ ನೀವೇನ್ ಮಾಡ್ಬೋದು, ಫೈಂಡ್ ಔಟ್ ಮಾಡ್ಬೋದು. ನೆಕ್ಸ್ಟ್ ಅದೇ ರೀತಿ ಯಾವ ಕ್ವಶನ್, ಫೋರ್ತ್ ಕ್ವಶನ್ ಅನ್ನು ಸಾಲ್ವ್ ಮಾಡಿ. ಫೋರ್ತ್ ಕ್ವಶನ್ ಏನಿದೆಪ್ಪ, find LCM and HCF ಲಸ ಕಂಡುಹಿಡಿಬೇಕು ಮತ್ತೆ ಮಸ ಕಂಡುಹಿಡಿಬೇಕು. ಇದ್ರದ್ದು 6, 72 ಮತ್ತೆ 120. ಇದ್ರದ್ದು HCF and LCM ಅನ್ನ ಯಾವ ರೀತಿ ಫೈಂಡ್ ಔಟ್ ಮಾಡ್ತಾರೆ? ಅದು ಯಾವ ಮೆಥಡ್? Prime factorisation method. ಈಗ ಮುಂಚೆಗೆ ಒಂದು ಯೂಕ್ಲಿಡ್ ಅಂತ ಮೆಥಡ್ ಇತ್ತು, ಅದನ್ನ ಏನ್ ಮಾಡಿದ್ರೆ ಡಿಲೀಟ್ ಆಗೈತೆ ಅದು. ಯಾಕಂದ್ರೆ ಈ ಮೆಥಡ್ ಇಂದ, ಈ ಪರ್ಟಿಕ್ಯುಲರ್ ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ ಇಂದ ನೀವೇನ್ ಮಾಡ್ಬೇಕು? LCM and HCF ಅನ್ನ ನೀವು ಫೈಂಡ್ ಔಟ್ ಮಾಡ್ಬೇಕು. ಯಾವ ರೀತಿಪ್ಪ? ಫಸ್ಟ್ ಏನ್ ಮಾಡ್ರಿ ಅಂದ್ರೆ 6 ಎಂಬ ನಂಬರ್ ಅನ್ನ ಅದ್ರದ್ದು ಪ್ರೈಮ್ ಏನದು ಪ್ರೈಮ್ ನಂಬರ್ಸ್ ಅಂತ ಮಲ್ಟಿಪ್ಲಿಕೇಶನ್ ಫಾರ್ಮ್ ನ ಬರೀಬೇಕು. That is 2 into 3, that is 6. ಅವಾಗ 6 ಅನ್ನ ನಾವ್ ಏನ್ ಮಾಡ್ತೀರಿ? That is 2 into 3 ಅಂತ ಬರ್ಕೊಂತೀರಿ. ಅದೇ ರೀತಿ ನೆಕ್ಸ್ಟ್ ಯಾವ ಕ್ವಶನ್ ಇದೆಯಪ್ಪ? 72. 72 ಅನ್ನ ಯಾವ ರೀತಿ ಬರೀಬೇಕು? 72 ಅನ್ನ 2 3 are 6, 2 6 are 12. Next ಅದೇ ರೀತಿ 2 1 are 2 8 are. ಅದೇ ರೀತಿ 2 1 are 2 9 are. ಮತ್ತೆ 3 3 1 are 3 3 are. ಅವಾಗ 72 ಏನಾಗುತ್ತೆ? As a product of prime numbers ಆಗಿ ಬರೆದ್ರೆ 2 into 2 into 2 into 3 into 3, 72 ಬರ್ತದೆ. ನೆಕ್ಸ್ಟ್ ಅದೇ ರೀತಿ 120. 120ಯನ್ನು ಯಾವ ರೀತಿ ಬರೀತೀರಪ್ಪ ನೀವು? 120ಯನ್ನು ಈ ರೀತಿ 2 ಲೇ ಡಿವೈಡ್ ಮಾಡಿದ್ರೆ 2 1 are 2 60 are ಬರುತ್ತೆ. 2 1 are ಮತ್ತೆ 2 60 are. ಮತ್ತೆ ಮತ್ತೆ ಅಗೇನ್ 2 ತಗೋಬೇಕು. 2 1 are 2 2 30 are. Next 2 1 are 2 15 are. ಮತ್ತೆ 3 1 are 3 5 are 15. ಅವಾಗ ಏನ್ ಮಾಡ್ರಿ? 120ಯನ್ನು as a 2 into 2 into 2 into 2 into 2, ಮೂರು 2 ಬರ್ತಾವೆ, ಮತ್ತೆ ಒಂದು 3 ಮತ್ತೆ ಒಂದು 5. ಈಗ ನೀವು HCF find out ಮಾಡ್ಬೇಕಂದ್ರೆ ಈ ಮೂರು number, that is 6, 72, 120, ಈ ಮೂರು ಮಂದಿದು HCF ಅನ್ನ ಫೈಂಡ್ ಔಟ್ ಮಾಡ್ಬೇಕಂದ್ರೆ ಕೇವಲ ಕಾಮನ್ ಇದ್ದಿದ್ದಷ್ಟೇ ಬರ್ಬೋದು. ಕಾಮನ್ ಯಾವ್ದೈತಿ? 3, ಒಂದು 3 ಮತ್ತೆ ಇದು 3 ಸೇಮ್ ಐತಲ್ಲ, ಅದನ್ನ ಬರ್ಕೋಬೇಕು. ಅದೇ ರೀತಿ 2 2 2 ಇದು HCF. 3 into 2 ಎಷ್ಟಾಗುತ್ತೆ? 6. LCM ಯಾವ ರೀತಿ ಫೈಂಡ್ ಔಟ್ ಮಾಡ್ಬೇಕು ನಿಮ್ಗೆ ಗೊತ್ತಿದೆ. ಏನು ಕಾಮನ್ ಇದ್ದಿದ್ದು ಬರ್ಕೊಂಡ್ರೆ ಮತ್ತೆ ಬೇರೆ ಬೇರೆ ಉಳಿದಿದ್ದು ಯಾವ ಇರ್ತಾವ ನೋಡಿ, ಅವನ್ನೆಲ್ಲ ಬರ್ಕೊಂಡು ಮಲ್ಟಿಪ್ಲೈ ಮಾಡಿದ್ರೆ ನಿಮ್ಗೆ ಏನ್ ಸಿಗುತ್ತೆ? LCM ಏನಾಗುತ್ತೆ? ಸಿಗುತ್ತೆ. ಇದನ್ನ ಆಲ್ರೆಡಿ ನೀವು ಎಕ್ಸಸೈಸ್ ಒಳಗೆ ಸಾಲ್ವ್ ಮಾಡಿರ್ತೀರಿ ಈ ರೀತಿ ಕ್ವಶನ್. ನೆಕ್ಸ್ಟ್ ಐದನೇ ಕ್ವಶನ್, ಫಿಫ್ತ್ ಕ್ವಶನ್. ಈ ರೀತಿ ಕ್ವಶನ್ ಏನಿದೆ ಎಕ್ಸಸೈಸ್ ನಲ್ಲಿದೆ, ನೀವು ಸಾಲ್ವ್ ಮಾಡಿರ್ಬೋದು. ಏನಿದೆಪ್ಪ? 7 into 11 into 13 plus 13. ಅದೇ ರೀತಿ 7 into 6 into 5 into 4 into 3 into 1 plus 5. ಇವುಗಳನ್ನ ಏನಂತ ಪ್ರೂವ್ ಮಾಡ್ಬೇಕಂದ್ರೆ ಕಾಂಪೋಸಿಟ್ ನಂಬರ್. ಕಾಂಪೋಸಿಟ್ ನಂಬರ್ ಅಂದ್ರೆ ಭಾಜ್ಯ ಸಂಖ್ಯೆಗಳು, ವಿಭಾಜ್ಯ ಸಂಖ್ಯೆಗಳು ಅಥವಾ ಭಾಜ್ಯ ಸಂಖ್ಯೆಗಳು ಅಂತ ನಾವು ಪ್ರೂವ್ ಮಾಡ್ಬೋದು. ಯಾವ ರೀತಿ ಮಾಡ್ಬೋದು? ಈಗ 7 into 11 into 13 plus 3 ಇದೆಲ್ಲ, ಇದ್ರಾಗ 13 ಕಾಮನ್ ತೆಗೆದ್ರೆ ಏನಾಗುತ್ತೆ? 13 ಕಾಮನ್ ತೆಗೆದ್ರೆ ನೋಡ್ರಿ, 7 ಇಂಟು ಈ 7 into 11 into 13 ಒಳಗೆ 13 ಹೋಗುತ್ತೆ, ಓನ್ಲಿ ಏನು ಉಳಿತದೆ? 7 ಇಂಟು 11 ಉಳಿತೈತೆ. ಪ್ಲಸ್ ಈ ಕೆಳಗಿನಲ್ಲಿ 13ಗೆ 13 ತೆಗೆದ್ಬಿಟ್ರೆ ಅಲ್ಲಿ ಏನು ಉಳಿತೈತಿ? 1 ಉಳಿತೈತಿ. ವಾಪಸ್ ನೀವು ಮಲ್ಟಿಪ್ಲೈ ಮಾಡಿದ್ರೆ 13 into 7 into 11 ಏನಾಗುತ್ತೆ? 7 into 11 into 13 and 13 1 are 13 ಆಗುತ್ತೆ. ಹಂಗಂದ್ರೆ ಇದೇನಾಗ್ಬೋದು ಅಂದ್ರೆ ಟೋಟಲ್ ಈ ನಂಬರ್ ಇದೆಯಲ್ಲ, ಇದನ್ನ as a product of 13 ಅಂತ ಬರಿಬೋದು ನಾವು. ಮಲ್ಟಿಪಲ್ ಆಫ್ 13 ಅಂದ್ರೆ ಅದು 13 ಮಗ್ಗೆ ಒಳಗೆ ಐತೆ ಅದು. ಅದಕ್ಕೆ ಇದು ಯಾವ ನಂಬರ್? ಕಾಂಪೋಸಿಟ್ ನಂಬರ್. ಅಂದ್ರೆ ಅದರ ಕಾಮ ತೆಗಿಯಕ್ಕೆ ಬರತೈತಲ್ಲ.
ಅದ್ರ ಕಾಮನ್ ತೆಗಿಯಕ್ ಬಂತಂದ್ರೆ ಅದು ಕಾಂಪೋಸಿಟ್ ನಂಬರ್. ಮತ್ತೆ ಇದರಲ್ಲಿ ಏನ್ ಕಾಮನ್ ತೆಗಿಬೋದು ಸೆಕೆಂಡ್ ನಂಬರ್ ಅಲ್ಲಿ? ನೋಡ್ರಿ, ಇದರಲ್ಲೂ 5 ಇದೆ, ಇದರಲ್ಲೂ 5 ಇದೆ. ನೀವು 5 ಕಾಮನ್ ತೆಗೆದ್ರೆ it's a multiple of 5 ಆಗ್ಬಿಡ್ತೈತೆ total number. If it is a multiple of 5, then it is a ಯಾವ ನಂಬರ್? ಕಾಂಪೋಸಿಟ್ ನಂಬರ್ ಅಥವಾ ಯಾವ ಸಂಖ್ಯೆ? ಭಾಜ್ಯ ಸಂಖ್ಯೆ. ಅದರಲ್ಲಿ 5 ಕಾಮನ್ ತೆಗೆದ್ರಿಂದ ಅದರಲ್ಲಿ 5 ಸಾಮಾನ್ಯವಾಗಿರೋದ್ರಿಂದ ಇದು 5ರ ಮಗ್ಗೆಯಲ್ಲಿ ಬರುತ್ತದೆ. ಆದ್ದರಿಂದ ಇದು ಯಾವ ಸಂಖ್ಯೆ ಆಗಿದೆ? ಭಾಜ್ಯ ಸಂಖ್ಯೆ ಆಗಿದೆ ಅಂತ ನೀವು ಡಿಸ್ಕಸ್ ಮಾಡ್ಬೋದು. ನೆಕ್ಸ್ಟ್ ಸೆವೆಂತ್ ಕ್ವಶನ್ ಅನ್ನು ನೋಡೋಣ. ಸೆವೆಂತ್ ಕ್ವಶನ್ ಏನಿದೆಪ್ಪ? HCF ಕೊಟ್ಟಿದ್ದಾನೆ, ಮಸ ಕೊಟ್ಟಿದ್ದಾನೆ. ಯಾರ್ಯಾರ್ದು? 306 ಮತ್ತೆ 657. ಅದೆಷ್ಟಂತೆ? 9 ಅಂತ. ಈಗ ನೀವೇನ್ ಕೇಳ ಅಂದ್ರೆ LCM ಕೇಳ. ಇದರಲ್ಲಿ 306 ಅಂದ್ರೆ A, 657 ಅಂದ್ರೆ B. ಈಗ ನಿಮ್ಗೊಂದು ಫಾರ್ಮುಲಾ ಇದೆ, that is HCF into LCM is equal to A into B. A into B ಒಳಗೆ ನೀವೇನ್ ಮಾಡ್ಬೇಕಂದ್ರೆ ಈ LCM ಅನ್ನ ಫೈಂಡ್ ಔಟ್ ಮಾಡ್ಬೇಕಂದ್ರೆ LCM ಅನ್ನ ಈ ಕಡೆ ಇಡಬೇಕು. ಈ ಕಡೆ ಇಟ್ಟು ಇದು A into B divided by ಏನಾಗುತ್ತೆ? HCF. ಈ ಫಾರ್ಮುಲಾವನ್ನ ನೀವು ಯೂಸ್ ಮಾಡಿದ್ರೆ ನೀವು ಏನ್ ಮಾಡ್ಬೋದು? LCM ಅನ್ನ ನೀವೇನ್ ಮಾಡ್ಬೋದು? ಫೈಂಡ್ ಔಟ್ ಮಾಡ್ಬೋದು. ನೆಕ್ಸ್ಟ್ ಕ್ವಶನ್ ಏನಿದೆಪ್ಪ? ಏಟ್ತ್ ಕ್ವಶನ್ ಒಂದು MCQ question ಆಗಿದೆ. ಏಟ್ತ್ ಕ್ವಶನ್ ಯಾವ ರೀತಿ ಸಾಲ್ವ್ ಮಾಡ್ಬೇಕು? LCM of a smallest two digit number, LCM of a smallest two digit number and smallest composite number. ಯಾವ ರೀತಿ ಸಾಲ್ವ್ ಮಾಡ್ತೀರಪ್ಪ ನೀವು? Smallest two digit composite number and smallest composite number. ಈಗ ಟೂ ಡಿಜಿಟ್ ನಂಬರ್ ಅಂದ್ರೆ 10 ಇಂದ ಸ್ಟಾರ್ಟ್ ಆಗುತ್ತೆ. ಅದೇ ಕಾಂಪೋಸಿಟ್ ನಂಬರ್ ಅಂದ್ರೆ ಭಾಜ್ಯ ಸಂಖ್ಯೆ. ನೋಡ್ರಿ, ಕಾಂಪೋಸಿಟ್ ನಂಬರ್ ಅಂದ್ರೆ ಇದು ಯಾವ ಸಂಖ್ಯೆ? ಭಾಜ್ಯ ಸಂಖ್ಯೆ. ಹಂಗಂದ್ರೆ ಎರಡು ಅಂಕಿಯ ಭಾಜ್ಯ ಸಂಖ್ಯೆ ಯಾವುದು? ಎರಡು ಅಂಕಿಯ ಸಂಖ್ಯೆ ಸ್ಟಾರ್ಟ್ ಆಗೋದೇ 10ರಿಂದ. ಹಂಗಂದ್ರೆ ಅದೇ ಭಾಜ್ಯ ಸಂಖ್ಯೆ ಆಗಿದೆ. ಎರಡು ಅಂಕಿ ಅತಿ ಚಿಕ್ಕ ಸಂಖ್ಯೆ, ಅತಿ ಚಿಕ್ಕ ಭಾಜ್ಯ ಸಂಖ್ಯೆ that is 10. ಮತ್ತೆ ಅತಿ ಚಿಕ್ಕ ಒಂದ್ ಅಂಕಿಯ ಸಂಖ್ಯೆ ನೋಡ್ರಲ್ಲಿ, ಎರಡು ಅಂಕಿಯ ಭಾಜ್ಯ ಸಂಖ್ಯೆ ಮತ್ತೆ ಅತಿ ಚಿಕ್ಕ ಭಾಜ್ಯ ಸಂಖ್ಯೆ. ಅತಿ ಚಿಕ್ಕ ಭಾಜ್ಯ ಸಂಖ್ಯೆ ಯಾವುದು? 4. ಯಾಕಂದ್ರೆ ನಿಮಗೆ ಅವಿಭಾಜ್ಯ ಸಂಖ್ಯೆ ಮತ್ತು ಭಾಜ್ಯ ಸಂಖ್ಯೆಗಳ ಬಗ್ಗೆ ಮಾಹಿತಿ ಗೊತ್ತಿರ್ಬೇಕು. ಎರಡು ಅಂಕಿಯ ಅತಿ ಚಿಕ್ಕ ಭಾಜ್ಯ ಸಂಖ್ಯೆ, ಎರಡು ಅಂಕಿಯ ಅತಿ ಚಿಕ್ಕ ಭಾಜ್ಯ ಸಂಖ್ಯೆ 10. ಒಂದ್ ಅಂಕಿ ಅತಿ ಅಥವಾ ಅತಿ ಚಿಕ್ಕ ಭಾಜ್ಯ ಸಂಖ್ಯೆ ಅಂದ್ರೆ 4. ಯಾಕಂದ್ರೆ ಎರಡು ಅವಿಭಾಜ್ಯ ಸಂಖ್ಯೆ ಆಗುತ್ತೆ, ಅದಕ್ಕೆ 4 ತಗೊಂತೀನಿ ನಾನು. ಈಗ ಇವುಗಳದ್ದೇನ್ ಚೆಕ್ ಮಾಡ್ಬೇಕು? LCM. LCM check ಮಾಡಿದ್ರೆ 2 1s are 2 5s are and 2 4s are 2 5s are 10 and 2 2s are 4. ಅದೇ ರೀತಿ ಮತ್ತೆ ಏನ್ ಮಾಡ್ಬೇಕು ನೀವು? 2 ಅನ್ನ ತಗೊಂಡ್ರೆ LCM ಕೇಳೋಣ, HCF ಕೇಳೋಣ. ಹಾ, LCM ಕೇಳೋಣ. ಮತ್ತೆ 5 5 ಇಡ್ಬೇಕು, 2 1s are 2. ಮತ್ತೆ ಅಗೇನ್ 5 ತಗೊಂಡ್ರೆ 5 1s are 5, 2 2s are 4, 4 5s are 20 ಆಗುತ್ತೆ. ಟೋಟಲ್ ಆನ್ಸರ್ 20 ಇದ್ರ. ಈ ರೀತಿಯಾಗಿ ನೀವೇನ್ ಮಾಡ್ಬೋದು? MCQ question ಅನ್ನ ಸಾಲ್ವ್ ಮಾಡ್ಬೋದು. ಏನಿದೆ? ಎರಡು ಅಂಕಿಯ ಅತಿ ಚಿಕ್ಕ ಭಾಜ್ಯ ಸಂಖ್ಯೆ ಮತ್ತು ಅತಿ ಚಿಕ್ಕ ಭಾಜ್ಯ ಸಂಖ್ಯೆ. ಎರಡು ಅಂಕಿಯ ಅತಿ ಚಿಕ್ಕ ಭಾಜ್ಯ ಸಂಖ್ಯೆ 10, ಅತಿ ಚಿಕ್ಕ ಭಾಜ್ಯ ಸಂಖ್ಯೆ 4, ಅವುಗಳ ಲಸಾಅ ಎಷ್ಟು? 20. LCM 20.
ಈ ರೀತಿಯಾಗಿ ನೀವು ಕ್ವಶನ್ಸ್ ಅನ್ನ ಏನ್ ಮಾಡ್ಬೇಕು, ಸಾಲ್ವ್ ಮಾಡ್ಬೇಕಾಗುತ್ತೆ. ನೆಕ್ಸ್ಟ್ ಒಂಬತ್ತನೇ ಕ್ವಶನ್. ಒಂಬತ್ತನೇ ಕ್ವಶನ್ ಅನ್ನ ಯಾವ ರೀತಿ ಸಾಲ್ವ್ ಮಾಡ್ತೀರಿ? ಅದು ಕೂಡ MCQ question ಆಗಿದ್ರಿಂದ ನಾವು MCQ question ಅನ್ನ ಯಾವ ರೀತಿ ಸಾಲ್ವ್ ಮಾಡ್ಬೇಕು ನೋಡಿ. ಒಂಬತ್ತನೇ question, the product of non zero rational number ಮತ್ತೆ irrational number, ಅಂದರೆ ಸೊನ್ನೆ ಅಲ್ಲದ ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆಯ ಗುಣಲಬ್ಧ ಏನಾಗುತ್ತದೆ ಅಂತ ಕೇಳೋಣ. ನಿಮಗೆ ಗೊತ್ತಿರಲಿ, ಭಾಗಲಬ್ಧ ಇಂಟು ಅಭಾಗಲಬ್ಧ ಯಾವತ್ತು ಏನ್ ಬರ್ತೈತೆ ಅಂದ್ರೆ ಅಭಾಗಲಬ್ಧ ಸಂಖ್ಯೆನೇ ಬರ್ತೈತೆ. ಯಾಕಂದ್ರೆ ಉದಾಹರಣೆ ಭಾಗಲಬ್ಧಕ್ಕೆ 3 ತಗೊಂಡು ಅಭಾಗಲಬ್ಧಕ್ಕೆ √2 ತಗೊಂಡು, ಅವಾಗ ಇದನ್ನ ಮಲ್ಟಿಪ್ಲೈ ಮಾಡಿದ್ರೆ 3 √2 ಆಗುತ್ತೆ. 3 √2ನು ಕೂಡ ಯಾವ ಸಂಖ್ಯೆ? ಅಭಾಗಲಬ್ಧ ಸಂಖ್ಯೆನೇ ಅದು. ಹಂಗಂದ್ರೆ ಭಾಗಲಬ್ಧ rational into irrational is always yeah rational? Irrational. ಇದು ರೈಟ್ ಆನ್ಸರ್. ಈ ರೀತಿ MCQಗಳನ್ನ ನಿಮ್ಗೆ ಏನ್ ಮಾಡ್ಬೋದು, ಕೇಳ್ಬೋದು. ಇದು ಸ್ಟೇಟ್ ಒಳಗೂ ಕೇಳ್ತಾನ ಮತ್ತೆ CBSE ಒಳಗೂ ನಿಮ್ಗೆ ಏನ್ ಮಾಡ್ತಾನೆ, ಈ ರೀತಿ ಕ್ವಶನ್ಸ್ ಗಳನ್ನ ನಿಮ್ಗೆ ಕೇಳ್ತಾನೆ. ನೆಕ್ಸ್ಟ್ ಇದು ಎರಡು MCQಗಳನ್ನ ನಾವು ಡಿಸ್ಕಸ್ ಮಾಡಿದ್ವಿ. ನೆಕ್ಸ್ಟ್ ಇಲ್ಲೊಂದು ಇನ್ನೊಂದು 3 ಮಾರ್ಕಸ್ ಇನ್ ಕ್ವಶನ್ ಇದೆ. ಇದು HCF ಮೇಲೆ ಬರುವಂತ ಕ್ವಶನ್. ಇದನ್ನ ಯಾವ ರೀತಿ ಸಾಲ್ವ್ ಮಾಡೋಕಪ್ಪ ನೋಡ್ರಿ. National art convention got registration from students from all parts of a country. ಅಂದ್ರೆ ಒಂದು ಎಲ್ಲ ಆಲ್ ಕಂಟ್ರಿನ ಏನ್ ಮಾಡೋಣ, ಸ್ಟೂಡೆಂಟ್ಸ್ ಗಳನ್ನ ಸೆಲೆಕ್ಟ್ ಮಾಡೋಣ. Which are 60 interested in music, 60 ಮಂದಿ ಮ್ಯೂಸಿಕ್ ಒಳಗೆ ಇಂಟ್ರೆಸ್ಟ್ ಅದಾರ, 84 ಮಂದಿ ಡ್ಯಾನ್ಸ್ ಒಳಗೆ ಇಂಟ್ರೆಸ್ಟ್ ಅದಾರ, 108 ಅಂದ್ರೆ 108 ಜನ ಇದರೊಳಗೆ ಹ್ಯಾಂಡಿಕ್ರಾಫ್ಟ್ಸ್ ಒಳಗೆ ಏನಾದ್ರ ಇಂಟ್ರೆಸ್ಟೆಡ್ ಅದಾರ. ಈಗ ನಾವೇನ್ ಮಾಡ್ಬೇಕಂದ್ರೆ, for optimum cultural exchange organisers wish to keep them a minimum order of a group. ಅಂದ್ರೆ ಎಲ್ಲರಿಂದನೂ ಸ್ವಲ್ಪ ನಿರ್ದಿಷ್ಟ ಸಂಖ್ಯೆಯ ಜನಗಳನ್ನ ನಾವು ತಗೋಬೇಕು. ಯಾವ ಅಂದ್ರೆ ಎಷ್ಟೆಷ್ಟು ಜನಗಳನ್ನ ತಗೋಬೇಕು ಅಂದ್ರೆ ಸಮನಾದ ಸಂಖ್ಯೆಗಳಲ್ಲಿ ಏನ್ ಮಾಡ್ಬೋದು, ಆ ಗ್ರೂಪ್ ಅಲ್ಲಿ ಕೆಲವೊಂದಿಷ್ಟು ಜನಗಳನ್ನ ಆರಿಸ್ಬೇಕು. ಹಂಗಂದ್ರೆ ಯಾವ ರೀತಿ ನಾವು ಸಮನಾದ ಗ್ರೂಪ್ಗಳನ್ನ ಆಯ್ಕೆ ಮಾಡ್ಕೋಬೇಕಂದ್ರೆ ನಾವೇನ್ ಮಾಡ್ಬೇಕಂದ್ರೆ ಫಸ್ಟ್ ಇದ್ರದ್ದು HCF find out ಮಾಡ್ಬೇಕು. ಯಾರ್ದು? 60 ಮತ್ತೆ 84 ಮತ್ತೆ ಇನ್ನೊಂದು ಯಾರದು 108. ಈ ಮೂರು ಜನಗಳದ್ದು HCF ಅನ್ನ ಫೈಂಡ್ ಔಟ್ ಮಾಡ್ಬೇಕು. HCF ಅನ್ನ ಫೈಂಡ್ ಔಟ್ ಮಾಡಿದ್ರೆ ಯಾವ ರೀತಿ HCF ಅನ್ನ ಫೈಂಡ್ ಔಟ್ ಮಾಡ್ತೀರಿ ನೀವು? ಆ 60 ಅನ್ನ ನಾವು ಸ್ಪ್ಲಿಟ್ ಮಾಡಿದ್ರೆ 2 ಇಂಟು ಮತ್ತೇನಾಗುತ್ತೆ, 2 ಇಂಟು 3 ಇಂಟು 5 ಆಗುತ್ತೆ. ಯಾಕೆ ಹೇಳ್ರಿ? 2 2 are 4, 4 3 are 12, 12 5 are 60. ಮತ್ತೆ ಅದೇ ರೀತಿ 84 ನ ಸ್ಪ್ಲಿಟ್ ಮಾಡಿ 108 ಅನ್ನ ಸ್ಪ್ಲಿಟ್ ಮಾಡಿದಾಗ ನೀವು ಕಾಮನ್ ಆಗಿರೋದನ್ನ ಬರ್ಕೋಬೇಕು. ಕಾಮನ್ ಆಗಿರೋದನ್ನ ನೀವು ಬರ್ಕೊಂಡ್ರೆ ಅದ್ರ ನಿಮ್ಗೆ ಏನಾಗುತ್ತೆ ಅಂದ್ರೆ ಟೋಟಲ್ ನಿಮ್ಗೆ HCF ಸಿಗುತ್ತೆ. ಆ HCF ಅನ್ನ ಸಿಕ್ಕಾಗ, HCF ಸಿಕ್ಕಾಗ ನೀವೇನ್ ಮಾಡ್ಬೇಕಂದ್ರೆ ಆ HCF ಅನ್ನ, ಇದು ಮಿನಿಮಮ್ ಗ್ರೂಪ್ ಅದು HCF ಅದು. ಆ ಮಿನಿಮಮ್ ಗ್ರೂಪ್ ಸಿಕ್ಕಾಗ ಮತ್ತೆ ಏನ್ ಮಾಡ್ಬೇಕಂದ್ರೆ ಇಮ್ಯಾಜಿನ್ ಮಾಡ್ಕೊರಿ. ಈಗ ಫಾರ್ ಎಕ್ಸಾಂಪಲ್ ಇದ್ರದ್ದು HCF ಎಷ್ಟು ಬರ್ತೈತಿ ಫೈಂಡ್ ಔಟ್ ಮಾಡೇ ಬಿಡೋಣ, HCF ಎಷ್ಟು ಬರ್ತೈತಿ ಅಂತ ಹೇಳಿ. 84 ಅನ್ನ ಮತ್ತೆ ನೀವೇನ್ ಮಾಡ್ರಿ, as a product of prime multiplication ಮಾಡಿದ್ರೆ ಏನಾಗುತ್ತದೆ? 2 4 are 2 2 are 2 2 are 2 1 are 3 7 are. ಇದನ್ನ ಯಾವ ರೀತಿ ಮಲ್ಟಿಪ್ಲೈ ಮಾಡ್ತೀರಪ್ಪ ನೀವು? 84ನ 2 into 2 into 3 into 7. ಅದೇ ರೀತಿ 108, 108 ಅನ್ನ ಯಾವ ರೀತಿ ಬರೀತೀರಿ ಹೇಳ್ರಿ? 108, 2 5 are 10, 2 4 are 8, 2 2 are 2 7 are, ಮತ್ತೆ 3 9 are. ಇದೇನಾಗುತ್ತೆ ಹೇಳ್ರಿ? 2 into 2 into 3 into ಮತ್ತೆ 9 ಇದೆಲ್ಲ, 9 ಅನ್ನ ಮತ್ತೆ ಅಗೇನ್ 3 into 3 multiply ಮಾಡ್ಬೇಕು. ಈಗ HCF ಅಂದ್ರೆ ಕೇವಲ ಕಾಮನ್ ಇದ್ದಿದ್ದಷ್ಟೇ ಬರ್ಬೇಕು, ಮೂರು ಮಂದಿ ಒಳಗೆ ಕಾಮನ್ ಇರ್ಬೇಕು. ಅದು ಯಾವುದು? 2, ಮತ್ತೆ ಇನ್ನೊಂದು 2, ಮತ್ತೆ 3, ಮತ್ತೆ ಇದ್ರ 5 7 3 ಇದು ಕಾಮನ್ ಬರಂಗಿಲ್ಲ. ಹಂಗಂದ್ರೆ ಏನಾಗುತ್ತೆ ಹೇಳ್ರಪ್ಪ HCF? 2 7 4, 4 3 12, 12 ಏನಿದೆ HCF. ಹಂಗಂದ್ರೆ ನಾವು ನೋಡ್ರಿ, 60 ಜನ ಇದಾರೆ ಒಂದು ಇದರಲ್ಲಿ, ಮತ್ತೆ ಇನ್ನೊಂದರಲ್ಲಿ 84 ಇದಾರೆ, ಮತ್ತೆ 108 ಇದಾರೆ. ಈಗ ನಾವು ಇದ್ರದ್ದು HCF ತೆಗೆದ್ಬಿಟ್ರೆ ಪ್ರತಿಯೊಬ್ಬರಲ್ಲಿ ನಾವೇನ್ ಮಾಡ್ಬೇಕಂದ್ರೆ 12 12 ಗುಂಪನ್ನ ನಾವು ತಗೋಬಹುದು. 12 12 ನೋಡ್ರಿ, 60 ಮಂದಿ ಒಳಗ 12 ಗುಂಪು, ಮತ್ತೆ 84ರಲ್ಲಿ 12 ಗುಂಪು, ಮತ್ತೆ 108 ನಲ್ಲಿ 12 ಗುಂಪು. ಯಾಕಂದ್ರೆ ಇವು ಮೂರು ಸಂಖ್ಯೆಗಳು ಎಷ್ಟರಿಂದ ಭಾಗಕ್ಕವು? 12ರಿಂದ ಭಾಗಕ್ಕವು. ನೋಡ್ರಿ, organisers wish to keep them in a minimum order of a groups. ಅಂದ್ರೆ ಕನಿಷ್ಠ ಪಕ್ಷ 60 ಮಂದಿಯಾಗ 12 ಗುಂಪು ಮಾಡ್ಬೇಕು, 84ರಾಗ 12 ಗುಂಪು ಮಾಡ್ಬೇಕು, 108ರಾಗ 12 ಗುಂಪು ಮಾಡ್ಬೇಕು. Such that each group consist of a students interested in a same art form and the number of students in each group is same. ಅಂದ್ರೆ ನಂಬರ್ ಆಫ್ ಮೆಂಬರ್ಸ್ ಸೇಮ್ ಇರ್ಬೇಕು ಅದ್ರಾಗ. ಮತ್ತೆ find the number of students in each group. ಒಂದೊಂದು ಗ್ರೂಪ್ನಾಗ ಎಷ್ಟೆಷ್ಟು ಮಕ್ಕಳು ಬರ್ತಾರೆ ಅದನ್ನು ಕಂಡುಹಿಡಿಬೇಕು. ಈಗ ಲೈಕ್ 60 ಮಂದಿ ಅದಾರ, 60 ಮಂದಿಯಾಗ 12 ಗ್ರೂಪ್ ಮಾಡಿದ್ರೆ ಎಷ್ಟಾಗುತ್ತೆ? 12 ಅಂದ್ರೆ 12, 12 ಇಲ್ಲಿ 60. ಹಂಗಂದ್ರೆ ಒಂದು ಗ್ರೂಪ್ ಒಳಗೆ 5-5 ಜನ ಬರ್ತಾರೆ. ಎದರೊಳಗ ಯಾರು ಎದರೊಳಗೆ ಇಂಟ್ರೆಸ್ಟ್ ಇದ್ದಾರೋ, ಮ್ಯೂಸಿಕ್ ಒಳಗೆ ಇಂಟ್ರೆಸ್ಟ್ ಇದ್ದಾರೆ. ಮತ್ತೆ ಡ್ಯಾನ್ಸ್ ಒಳಗೆ 84 ಮಂದಿ ಅದಾರ. 84 ಮಂದಿಯಾಗ 12 ಗುಂಪು ಮಾಡಿದ್ವಿ. 12 ಗುಂಪು ಯಾಕೆ ಮಾಡಿದ್ವಿ? HCF 12 ಬಂದೈತಿ. ಅವಾಗ 12 ಎಷ್ಟಲೇ 84, 12 ಆರ್ಲೆ 72, 12 ಏಳು 84. ಅವಾಗ ಏನಾಗುತ್ತೆ, ಒಂದೊಂದು ಗುಂಪಿನಾಗ ಡ್ಯಾನ್ಸ್ ಮಾಡೋರು 7 7 ಮಂದಿ ಇರ್ತಾರೆ. ಅದೇ ರೀತಿ ಇನ್ನೊಂದು ಯಾವ್ದಪ್ಪ ಅದು ಹ್ಯಾಂಡಿಕ್ರಾಫ್ಟ್ ಅಲ್ಲ, ಅದ್ರಾಗ 108 ಜನ ಅದ. 108 ಡಿವೈಡೆಡ್ ಬೈ 12 ಮಾಡಿದ್ರೆ 12 ಅಂದ್ರೆ 12, 12 ಒಂಬತ್ತಲೇ 108. ಒಂದೊಂದು ಗ್ರೂಪ್ನಾಗ 9 ಮಂದಿ ಬರ್ತಾರೆ. ಈ ರೀತಿಯಾಗಿ ನೀವೇನ್ ಮಾಡ್ಬೋದು, ಒಂದೊಂದು ಗ್ರೂಪ್ನಲ್ಲಿ 5-5 ಜನನ ಸೆಲೆಕ್ಟ್ ಮಾಡ್ಬೇಕು. ಅಂದ್ರೆ ಏನಂದ್ರೆ ಫೈಂಡ್ the ಏನಂದ್ರೆ number of groups of each art form, ಅಂದ್ರೆ ನಂಬರ್ ಆಫ್ ಗ್ರೂಪ್ಸ್ 12, ಮತ್ತೆ ಒಂದೊಂದ್ರಾಗ ಎಷ್ಟೆಷ್ಟು ಜನ ಇರ್ತಾರೆ ಅದು ಫೈಂಡ್ ಔಟ್ ಮಾಡಿದ್ರಿ. ಹಂಗಂದ್ರೆ ಡ್ಯಾನ್ಸ್ ಮಾಡೋರು 5, ಮತ್ತೆ ಸಾರಿ ಮ್ಯೂಸಿಕ್ನಾಗ 5, ಡ್ಯಾನ್ಸ್ ಮಾಡೋರು 7, ಮತ್ತೆ ಹ್ಯಾಂಡಿಕ್ರಾಫ್ಟ್ನವ್ರು 9. ಈ ರೀತಿಯಾಗಿ ನೀವೇನ್ ಮಾಡ್ಬೋದು, ಈ 3 ಅಂಕದ ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡ್ಬೋದು. ನೆಕ್ಸ್ಟ್ ಇಷ್ಟೆಲ್ಲ ಸಾಲ್ವ್ ಮಾಡಿದ ನಂತರ ಟೆಕ್ಸ್ಟ್ ಬುಕ್ ನಲ್ಲಿ ಕೆಲವು ಇಂಪಾರ್ಟೆಂಟ್ ಕ್ವಶನ್ಸ್ ಗಳನ್ನ ಕೊಟ್ಟಿದ್ದಾನೆ. ಯಾವ್ಯಾವಪ್ಪ?
ಮೊದಲಿದು ಎಕ್ಸಾಂಪಲ್ ನಲ್ಲಿ ಮೊದಲನೇ ಎಕ್ಸಾಂಪಲ್, ಮೂರನೇ ಎಕ್ಸಾಂಪಲ್, ನಾಲ್ಕನೇ ಎಕ್ಸಾಂಪಲ್ ಮತ್ತು ಐದನೇ ಎಕ್ಸಾಂಪಲ್. ಈ ಐದನೇ ಎಕ್ಸಾಂಪಲ್ಗೆ ಪರ್ಟಿಕ್ಯುಲರ್ ಆಗಿ ನಾವು ಅಂಡರ್ಲೈನ್ ಯಾಕೆ ಮಾಡಿವಿ ಅಂದ್ರೆ ಇದು ಮೋಸ್ಟ್ ಇಂಪಾರ್ಟೆಂಟ್. ಇದನ್ನ ಜಾಸ್ತಿ ನೀವೇ ಮಾಡಬೇಕು, ಲಕ್ಷ್ಯ ಕೊಟ್ಟು ನೋಡ್ಬೇಕು. ನೆಕ್ಸ್ಟ್ ಎಕ್ಸಸೈಸ್ ನಲ್ಲಿ, ಅದ್ರಾಗ ಎಕ್ಸಸೈಸ್ ನಲ್ಲಿ 1.1 ಅಭ್ಯಾಸ 1.1ರಲ್ಲಿ 2, 4, 5, 6, 7ನೇ ಕ್ವಶನ್. ಅದರಲ್ಲೂ ಈ ಅಂಡರ್ಲೈನ್ ಮಾಡಿದಂತ ಎರಡನೇ ಕ್ವಶನ್ ಬಹಳ ಇಂಪಾರ್ಟೆಂಟ್, ಮತ್ತೆ ಏಳನೇ ಕ್ವಶನ್ ಬಹಳ ಇಂಪಾರ್ಟೆಂಟ್. ಮತ್ತೆ ಎಕ್ಸಸೈಸ್ 1.2ದಲ್ಲಿ ಒಂದನೇ ಕ್ವಶನ್, ಎರಡನೇ ಕ್ವಶನ್, ಮೂರನೇ ಕ್ವಶನ್. ಅದರಲ್ಲೂ ಮೋಸ್ಟ್ ಇಂಪಾರ್ಟೆಂಟ್ ಯಾವುದು? ಒಂದನೇ ಕ್ವಶನ್ ಮತ್ತು ಎರಡನೇ ಕ್ವಶನ್ ಬಹಳ ಇಂಪಾರ್ಟೆಂಟ್. ಇದರಲ್ಲಿ 1.2ದಲ್ಲಿ. ಈ ರೀತಿಯಾಗಿ ನೀವು ಆ ಟೆಕ್ಸ್ಟ್ ಬುಕ್ ನಲ್ಲಿ ಬರುವಂತ ಎಲ್ಲಾ ಕ್ವಶನ್ಸ್ ಗಳನ್ನು ನೀವು ಕರೆಕ್ಟ್ ಆಗಿ ಸ್ಟಡಿ ಮಾಡ್ಕೊಂತ ಹೋದ್ರೆ ಈ mid-term ನಲ್ಲಿ ನೀವು ಈಸಿಯಾಗಿ ಏನ್ ಮಾಡ್ಬೋದು, ಈ realnumbers ಅಲ್ಲಿ ಔಟ್ ಆಫ್ ಔಟ್ ಕ್ವಶನ್ಸ್ ಗಳನ್ನ ನೀವೇನ್ ಮಾಡ್ಬೋದು, ಸಾಲ್ವ್ ಮಾಡ್ಬೋದು. ನೆಕ್ಸ್ಟ್ ಏನ್ ಮಾಡೋಣ, ಪೊಲಿನಾಮಿಯಲ್ ಚಾಪ್ಟರ್ದು ನೆಕ್ಸ್ಟ್ ವಿಡಿಯೋದಲ್ಲಿ ನಾವೇನ್ ಮಾಡೋಣ, ಡಿಸ್ಕಸ್ ಮಾಡೋಣ.